ಎಷ್ಟು ಪೊಲ್ಯೂಷನ್ನು. ಏನಾಗಿದೆ?
हाँ, कुछ स्पॉन्ज रखा था।
ಹಾಂ, ಸ್ಪಾಂಜಾ?
स्पॉन्ज है ना, बेड सब बनता है ना स्पॉन्ज।
ಹ್ಞೂ.
और सब क्या कुछ फैक्ट्री बना था, ब्लास्ट हो गया, क्या मालूम है।
ಬ್ಲಾಸ್ಟ್ ಆಗ್ಬಿಟ್ಟಿದೆಯಾ?
ब्लास्ट हो गया वो, मैं कैसा आग लगा और इलेक्ट्रिक करंट करना किधर शॉर्ट हो गया, लग गया। अब तो मालूम है, मैं भी अंदर नहीं गया।
ಹ್ಞೂ. ಏನಾಗಿದೆ? ಏನಾಗಿದೆ? Chemical item. Goods, ಕ್ಯಾ ಗೂಡ್ಸ್? ಫ್ಯಾಕ್ಟ್ರಿ ಕ್ಯಾ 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 ಫ್ಯಾಕ್ಟ್ರಿ ಫ್ಯಾಕ್ಟ್ರಿ ಕಾ ನಾಮ್? Foam factory. ಹಾಂ. ಓಕೆ.
सभी लोग इतना इतना दूर खड़ा है।
किसका बोल रहा है? पूरा क्यों बंद कर दिया?
ಈ ಕರೆಂಟ್ ಏನಾದ್ರು ಆಫ್ ಮಾಡಿದಾರಲ್ವಾ?
हाँ, आप ಮಾಡಿ।
ಫೈರ್ ಇಂಜ ಫೈನ್ ಫೈರ್ ಅವ್ರು ಬಂದಿಲ್ಲ. ಹಾಂ, ಏನು ಶೀಟ್ ಬಿತ್ತು?
ಮೇಲ್ಗಡೆ ಹಾಕಿರೋದು ಶೀಟ್ ಬಿತ್ತು.
ಫುಲ್ ಫುಲ್ ಬೆಂಕಿ ಆಗ್ಬಿಡೋದು.
ಅವ್ರ ಅವ್ರಿಗೆ ಗೊತ್ತಿರಲ್ಲ.
लीड गिर गया नीचे, ऊपर सीट था ना, वो नीचे गिरा, उसके लिए ज़्यादा हो गया।
ಹಾ, ಏನಕ್ಕೆ ಒಳಗಡೆ ಬಂದ ಬೆಂಕಿ ಹಿಡ್ಕೊಳ್ಳೋದು ಹೇಗೆ?
ಹ್ಞೂ ಹಿಂಗೆ ಇಟ್ಕೊಂಡಿದ್ದು ಗೊತ್ತಿಲ್ಲ.
ಮೇಲ್ಗಡೆ ಸೀಟ್ ಹೆಂಗೆ ಬಿಡ್ತದ?
ಇವಾಗ ಬೆಂಕಿ ಹೀಟ್ ಆಯ್ತಲ್ಲ, ಫುಲ್ ಬೆಂಡ್ ಆಗಿ ಬಿತ್ತಲ್ಲ, ಅದಕ್ಕೆ ಹೋಗಿ ಆಚೆ ಬರ್ತದೆ ಅಷ್ಟೇ ಬೆಂಕಿ ಹಾಕಿದ್ದು.
ಹಾಂ
ಅದು ಹೋದ ಸತಿನೂ ಒಂದು ಸತಿ ಬೆಂಕಿ ಹಾಕಿದ್ದು ಹಂಗೆ ಹೀಟ್ ಆಯ್ತಲ್ಲ, ಹೀಟ್ ಆಯಿತು ಬಿತ್ತು ಕೆಳಗಡೆ, ಅದಕ್ಕೆ ಅಷ್ಟು.
ಹಾಂ,
ಏ इधर तक नहीं आता यार.
ಇದು ಹಾಸಿಗೆ, ಇದು ಫ್ಯಾಕ್ಟ್ರಿ ಹಾಸಿಗೆ ಮಾಡ್ತಾರಲ್ಲ, ಫಾರ್ಮ್ ಫಾರ್ಮ್ ಅದರದಾ?
ಹಾಂ, ಹಾಸಿಗೆ ಮಾಡಲ್ಲ, ಅದು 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 ಇಲ್ಲಿ ಮಾಡಲ್ಲ, ಇಲ್ಲಿ ರೆಡಿ ಮಾಡಿ ಬೇರೆ ಕಡೆ ಕಳಿಸ್ತಾನೆ ಅವನು,
ಹಾಂ, ಫಾರ್ಮ್ಸು ರೆಡಿ ಮಾಡಿ ಕಳ್ಸೋದು.
ಬೇರೆ ಕಡೆ ಕಳಿಸ್ತಾನೆ.
ಹಾಂ,
ಓ, ಇದು ಇವ್ರದಲ್ಲ, ಅವ್ರದ್ದು ಕೆ ಜಿ ಅವ್ರದಲ್ಲ ಇದು.
ಹಾಂ, ಕೆ ಜಿಗಳು ಬಂದೇ ಇಲ್ಲ, ಜಮೀನು ಅವ್ರದ್ದೇನೆ.
ಕೆ ಜಿದಲ್ವಾ? ಓ, ಇದು ಇವ್ರದ್ದು.
ಒಂದು one and half an hour ಆಯಿತಾ?
ಆ ಫಸ್ಟ್ ನಿಂದೆ ಅವ್ರದ್ದಾ? ಆ ಶೀಟ್ ಹಿಂದ್ಗಡೆ ಅವ್ರದ್ದು, ಈ ಕಡೆ ಅವ್ರದ್ದಲ್ವ?
ಹಾಂ,
ಅಂದ್ರೆ
ಜಮೀನು ಅವ್ರದ್ದೇನೆ, ಬಾಡಿಗೆ ಇರೋದು.
ಅಲ್ಲ, ಇದು ಫೈರ್ ಆಗಿ one and half an hour ಆಯಿತಾ?
ಒಂದು ಅವರ್ ಆಯಿತು ಫೋನ್ ಮಾಡಿ, ಇನ್ನೂ ಬಂದಿಲ್ಲ.
ಫೋನ್ ಮಾಡಿದಾರಂತ.
ಫೋನ್ ಮಾಡಿದ್ದಾರೆ ಅಲ್ಲಿ.
ಶಾರ್ಟ್ ಸರ್ಕ್ಯೂಟ್ ಆಗಿ ಅದು ಹತ್ಕೊಂಡಿರೋದು.
ಒಳಗಡೆ ಹೋದ ಕರೆಂಟೇ ಇಲ್ಲ, ಜನ್ರೇಟ್ರಲ್ಲೇ ಯೂಸ್ ಮಾಡೋದು ಅವರು.
ಮತ್ತು ಹೇಗೆ ಬೆಂಕಿ ಹತ್ಕೊಂತು?
ಹೆಂಗೆ ಇದ್ದಿದ್ದು ಗೊತ್ತಿಲ್ಲ, ನಮಗೇನು ಗೊತ್ತಾಗಲಿಲ್ಲ. ಒಳಗಡೆ ನೋಡ್ತೀನಿ, ಆಚೆ ಬಂದಮೇಲೆ ಫುಲ್ಲು ಯಾರು ಇಲ್ಲಿ ಯಾರು ಇರಲ್ಲ, ಎಲ್ಲ ಹುಡುಗರು ಅಲ್ಲಿ ಇರ್ತಾರೆ.
ಯಾರೂ ಇರಲಿಲ್ಲ ಅಲ್ಲ, ಯಾರಿಗೇನೂ ಆಗಿಲ್ಲ? ಹಾಂ, ಯಾರಿಗೇನೂ ಆಗಿಲ್ಲ ಅಲ್ಲ?
ಓನರ್ನ ಅಲ್ಲಿ ಒಳಗಡೆ ಕೂತಿದ್ವಿ ಆ ಕಡೆ.
ಹಾಂ.
जाएंगे वो वो गेट ओपन कर।